ನಾನು ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ಕಪಲ್ಸ್ ಬರ್ತಾರೆ. ಗಂಡ ಹೇಳ್ತಾರೆ, ನನ್ನ ಹೆಂಡತಿಗೆ ನಾನು ಅರ್ಥನೇ ಆಗ್ತಾ ಇಲ್ಲ ಅಂತ. ಹೆಂಡತಿ ಹೇಳ್ತಾರೆ, ನನ್ನ ಗಂಡಂಗೆ ನಾನು ಅರ್ಥ ಆಗ್ತಾ ಇಲ್ಲ ಅಂತ. ಇನ್ನು ಫ್ಯಾಮಿಲಿ ಕೌನ್ಸ್ಲಿಂಗಲ್ಲಿ ಕೂತ್ಕೊಂಡ್ರೆ ಮಕ್ಳು ಹೇಳ್ತಾರೆ, ನಮ್ಮ ಪೇರೆಂಟ್ಸ್ಗೆ ನಾವು ಅರ್ಥ ಆಗ್ತಾ ಇಲ್ಲ ಅಂತ. ಪೇರೆಂಟ್ಸ್ ಹೇಳ್ತಾರೆ, ನಮ್ಮ ಕಷ್ಟ ಏನು ಅಂತ ಮಕ್ಕಳಿಗೆ ಅರ್ಥನೇ ಆಗ್ತಾ ಇಲ್ಲ ಅಂತ. ಒಟ್ಟಿನಲ್ಲಿ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಇವ್ರಿಗೆ ಅರ್ಥ ಆಗ್ತಾ ಇಲ್ಲ, ನಾವೇನಂತ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಕ್ವೆಶನ್ ಏನು ಗೊತ್ತಾ? ನಮಗೆ ನಾವು ಅರ್ಥ ಆಗಿದ್ದೀವ? ಅದನ್ನೇ ನಾವು ಪ್ರಶ್ನೆ ಕೇಳ್ಕೊಂಡಿಲ್ಲ. ನಮಗೆ ನಾವು ಅರ್ಥ ಆದರೆ ಬೇರೆಯವ್ರಿಗೂ ನಾವು ಅರ್ಥ ಆಗ್ತೀವಿ, ಆ್ಯಂಡ್ ಬೇರೆಯವ್ರನ್ನೂ ಕೂಡ ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ನಾನು ಯಾಕೆ ಹೀಗೆ ಅಂತ ತಿಳ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಅದಕ್ಕೋಸ್ಕರ ನಾವು 3 ಅವರ್ಸ್ ಆನ್ಲೈನ್ ವರ್ಕ್ಶಾಪ್ ಮಾಡ್ತಾಯಿದ್ದೀವಿ. ವರ್ಕ್ಶಾಪ್ನ ಹೆಸರೇ ನಾನು ಯಾಕೆ ಹೀಗೆ. ನನ್ನ ಬಗ್ಗೆ ನಾನು ತಿಳ್ಕೊಂಡ್ರೆ ನನ್ನ ಲೈಫ್ನ ನಾನು ಡಿಸೈನ್ ಮಾಡ್ಕೋಬೋದು. ಸೊ ನೀವು ಕೂಡ ನಮ್ಮ ಭಾವನೆಗಳಿಗೊಂದು ಶಾಲೆ ಸ್ಕೂಲಲ್ಲಿ ನಿಮ್ಮ ಜರ್ನಿನ ಕಂಟಿನ್ಯೂ ಮಾಡ್ಬೋದು. ಬನ್ನಿ, ವರ್ಕ್ಶಾಪ್ನ ಅಟೆಂಡ್ ಮಾಡಿ, ನಾನು ಯಾಕೆ ಹೀಗೆ ಅಂತ ತಿಳ್ಕೊಳ್ಳಿ. ನಾನಲ್ಲ, ನೀವು.